Hi my dear viewers, welcome back to Nishu cooking and vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ನಾವು ಈಸಿಯಾಗಿ ಹೇಗೆ ಉದ್ದಿನ ವಡೆಯನ್ನು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ. ನಾನು ಇಲ್ಲಿ ಉದ್ದಿನ ಬೇಳೆನ ನೈಟೇ ಸೋಕ್ ಮಾಡಿಕ್ಕಿದ್ದೆ, ಯಾಕೆಂದರೆ ಈಸಿ ಆಗುತ್ತೆ. ಇವತ್ತು ಇಡ್ಲಿ ಮಾಡ್ತಾಯಿದ್ದೆ, ಇಡ್ಲಿ ಜೊತೆಗೋಸ್ಕರ ಮಾಡ್ತಾ ಇರೋದ್ರಿಂದ ನಾನು ನೈಟೇ ಪ್ಲ್ಯಾನ್ ಇತ್ತು, ಆದ್ದರಿಂದ ನೈಟೇ ಸೋಕ್ ಮಾಡಿದ್ದೆ. ಅದನ್ನು ನೀರನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಇನ್ನೊಂದು ಸಲ ವಾಶ್ ಮಾಡಿ ನಾನು ಮಿಕ್ಸಿ ಜಾರಿಗೆ ನೀರು ಹಾಕೊಳ್ದೇ ರುಬ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಮಿಕ್ಸಿಗೆ ನಾನು ಶುಂಠಿ ಹಾಕ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಮೆಣಸು ಹಾಕ್ಕೊಂಡಿದ್ದೀನಿ ಉದ್ದಿನಬೇಳೆ ಜೊತೆಗೆ, ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಡೈರೆಕ್ಟು ಸ್ವಲ್ಪ ಹಾಕೋಣ, ಹಾಗೆ ಸ್ವಲ್ಪ ರುಬ್ಲಿಕ್ಕೂ ಸಹ ಹಾಕೋಣ. ಮೆಣಸನ್ನು ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೀನಿ, ಅಂದರೆ ರುಬ್ಲಿಕ್ಕೆ ಒಂದು ಸ್ವಲ್ಪ, ಆಮೇಲೆ ಸ್ವಲ್ಪ ಸ್ವಲ್ಪ ಮೇಲೂ ಸಹ ಹಾಕೊಳ್ಳೋಣ ಅಂತ ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು ಫ್ರೆಂಡ್ಸ್. ನೀವೆಲ್ಲ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ತರ್ತರಿ ಆಗಿಬಿಡ್ತು ರುಬ್ಬಕ್ಕಾಗ್ತಾಯಿಲ್ಲ, ಮಿಕ್ಸಿ ಸಪೋರ್ಟ್ ಮಾಡ್ತಾಯಿಲ್ಲ ಅಂತ ಅಂದಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋಬೇಡಿ. ಯಾಕೆಂದರೆ ನಮಗೆ ಉಂಡೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಅಂದರೆ ವಡೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ನಾನು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಇಲ್ಲಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಆವಾಗಲೇ ಹಾಕಿದ್ದೆ ರುಬ್ಲಿಕ್ಕೆ ಒಂದು ಸ್ವಲ್ಪ, ಇವಾಗ ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಎತ್ತಿಟ್ಟಿದ್ನಲ್ಲ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ. ಮತ್ತು ಇಲ್ಲಿ ನೀಟಾಗಿ ಒಂದು ಸ್ವಲ್ಪ ಸಣ್ಣ ಸಣ್ಣಗೆ ಚಾಪ್ ಮಾಡ್ಕೊಂಡಿರೋಂಥ ಕೊಕೊನೆಟ್, ಅದು ಒಂಥರ ತಿಂತಾ ಇರ್ಬೇಕಾದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಕಾಯಿ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ. ಮತ್ತು ನಾನಿಲ್ಲಿ ಸಣ್ಣಗೆ ಚಾಪ್ ಮಾಡಿರೋಂಥ ಆನಿಯನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಣ್ಣಗೆ ಚಾಪ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಉಪ್ಪನ್ನು ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನನ್ನು, ಎಷ್ಟು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದು ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಈರುಳ್ಳಿ ಎಲ್ಲ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಇಡ್ಲಿ ಎಲ್ಲ ಮಾಡಿದಾಗ ಈ ಥರ ಒಂದೊಂದು ವಡೆನ ಸೈಡಿಗೆ ಇಟ್ಕೊಂಡು ತಿಂತಾ ಇರಬೇಕಾದ್ರೆ ಒಳ್ಳೆ ಸಖತ್ ಮಜಾ ಬರುತ್ತೆ. ಇವಾಗೆಲ್ಲ ಮಕ್ಳಿಗಂತೂ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಇಡ್ಲಿ ಜೊತೆಗೆ ಈ ಥರ ವಡೆನೂ ಸಹ ಮಾಡಿಕೊಟ್ರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ನಾನು ಕೈಗೆ ಒಂದು ಸ್ವಲ್ಪ ನೀರು ಹೆಚ್ಕೊಂಡು ಆಮೇಲೆ ಒಂದು ಸ್ವಲ್ಪ ಆಯಿಲನ್ನು ಹೆಚ್ಕೊಂಡಿದ್ದೀನಿ. ನೀರು ಹೆಚ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಬೇಕು ಅಂದರೆ ಕೈಗೆ ಒಂದು ಸ್ವಲ್ಪ ಆಯಿಲನ್ನು ಹಾಕೋಬೋದು. ದಪ್ಪ ದಪ್ಪ ಉಂಡೆ ತೊಗೊಂಡು ನಾವು ಕೈಯಿಂದ ಹಿಂಗೆ ಪ್ರೆಸ್ ಮಾಡಿ ಒಂದು ಹೋಲ್ ಮಾಡಿದ್ರೆ ಉದ್ದಿನ ವಡೆ ರೆಡಿ ಆಗುತ್ತೆ. ನೀವು ಕೈಗೆ ಮಾತ್ರ ಎಣ್ಣೆ ಹಚ್ಕೊಂಡಿರ್ಬೇಕು, ಇಲ್ಲ ಆಯಿಲ್ನಾರು ಹಚ್ಕೊಂಡಿರಬೇಕು. ನೋಡಿ, ಈ ಥರ ಉಂಡೆ ತೊಗೊಂಡು ಮಧ್ಯಕ್ಕೆ ಹೆಬ್ಬೆಟ್ಟಿಂದ ಒಂದು ಹೋಲ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಯಾರು ಸ್ಟಾರ್ಟಿಂಗ್ ಮಾಡ್ತಾಯಿರೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ನಾವು ಇದನ್ನ ಕಾಫಿ ಸೋಸ್ತೀವಲ್ಲ, ಕಾಫಿ ಸೋಸ ಫಿಲ್ಟ್ರ್ ಮಾಡ್ಕೋತೀವಲ್ಲ, ಅದರಲ್ಲೂ ಸಹ ಈಗ ನಿಮ್ಗೆ ಆಗಿಲ್ಲ ಅಂದರೆ ಅದ್ರ ಮೇಲೆ ಹಾಕ್ಬಿಟ್ಟು ಒಂದು ಹಿಂಗೆ ಮಾಡಿಬಿಟ್ಟು ಎಣ್ಣೆಗೆ ಬಿಟ್ಟರೆ ಅದು ಸಹ ಆಗುತ್ತೆ. ಇದು ಈಸಿ, ಈ ಥರನೇ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೋಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿ ಮಾಡಿದ್ರೆ ಅದು ಒಳಗಡೆ ಬೆಂದಿರಲ್ಲ, ಕ್ರಿಸ್ಪಿನೆಸ್ ಇರಲಿಲ್ಲ, ಆರಿದ್ರೆ ಅಷ್ಟೇ. ನೀವೇನು ಮಾಡಿ ಅಂದರೆ ನಿಧಾನಕ್ಕೆ ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್, ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ. ಅದು ಒಳಗಡೆ ಎಲ್ಲ ಬೇಯಬೇಕಲ್ವ, ನೀಟಾಗಿ ಕುಕ್ ಆಗುತ್ತೆ ಅಂತ ಅಷ್ಟೇ. ನಾವು ಅಡುಗೆ ಮಾಡಬೇಕಾದ್ರೆ ಎಷ್ಟು ಪೇಷನ್ಸಲ್ಲೇ ಅಡುಗೆ ಮಾಡ್ತೀವಿ ಅಷ್ಟು ರುಚಿಯಾಗತ್ತೆ. ಇಷ್ಟಪಟ್ಟು ಮಾಡಿದಾಗ ಎಲ್ಲ ಅಡುಗೆನೂ ಸಹ ಸಕ್ಸಸ್ ಆಗುತ್ತೆ ಹಾಗೂ ರುಚಿಯಾಗೂ ಸಹ ಇರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ವೀಡಿಯೋ ನೋಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗ್ತಾಯಿದೆ ಅಲ್ವಾ. ಎಣ್ಣೆನೂ ಸಹ ಜಾಸ್ತಿ ತೊಗೊಳ್ಳೋದಿಲ್ಲ ಫ್ರೆಂಡ್ಸ್. ನಾನಿಲ್ಲಿ ಯಾವುದೇ ರೀತಿಯಾದಂಥ ಸೋಡಾ ಗೀಡ ಏನೂ ಆ್ಯಡ್ ಮಾಡಿಲ್ಲ, ಡೈರೆಕ್ಟ್ ಉದ್ದಿನಬೇಳೆ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಹೆಲ್ತಿಯಾಗಿ ಆದಷ್ಟು ನಾವು ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಯಾಕೆ ಅಂದರೆ ಮಕ್ಕಳು ಫ್ಯಾಮಿಲಿಗೋಸ್ಕರ ಮಾಡ್ತೀವಲ್ಲ, ಜಾಸ್ತಿ ಹೆಲ್ತಿಯಾಗಿ ಮಾಡೋಣ, ಯಾವುದೇ ರೀತಿಯಾದಂಥ ಫುಡ್ ಕಲರ್ಸ್ ಎಲ್ಲ ಯೂಸ್ ಮಾಡೋದು ಬೇಡ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನೀಟಾಗಿ ಕುಕ್ ಆಗಿದೆ ನೋಡಿ, ನಿಧಾನವಾಗಿ ಎಲ್ಲನೂ ಸಹ ನೀಟಾಗಿ ಕುಕ್ ಮಾಡ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಂಡಿದ್ದೀನಿ. ನಾನು ಮಿನಿಮಮ್ ಇಲ್ಲಿ 15 to 20 minutes ಆಯಿತು ಇದೊಂದು 4 ಮಾಡಲಿಕ್ಕೆ. ಯಾಕಪ್ಪ ಅಂದರೆ ತುಂಬ ನಿಧಾನಕ್ಕೆ ಮಾಡಿದ್ದೀನಿ ನಾನು. ಈಗ ಮತ್ತೆ ನೋಡಿ ಇನ್ನು ಮಿಕ್ಕಿದ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ, ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಮಾಡಿದ್ದೀನಿ ಅಷ್ಟೇ. ನೋಡಿ ಇದು ಸಹ ಕುಕ್ ಆಯಿತು, ನಾನು ತೆಗ್ದು ಇಟ್ಕೋತೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ನಾನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ, ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಿ. ಮತ್ತು ಮತ್ತೆ ತಿಂತಾ ತಿಂತಾ ಒಂದೊಂದು ಜೀರಿಗೆ ಮತ್ತು ಕೊಕೊನಟ್ ಎಲ್ಲ ಸಿಗುತ್ತಲ್ಲ, ಅದಂತೂ ಒಳ್ಳೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ತಿನ್ಬೇಕಾದ್ರೆ ಒಂದು ಮೆಣಸು ಕತ್ತಾಗ ಆ ಖಾರ ಬರುತ್ತೆ ನೋಡಿ, ಅದಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ friends. Thank you for watching my dear friends.